ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಬೀಡಿ ಕಟ್ಟುತ್ತಾ ಹಳೆಯ ದಿನಗಳನ್ನು ಮೆಲುಕು ಹಾಕುತ್ತಿದ್ದಳು. ಗಂಡನ ಹಿಂಸೆಯಿಂದ ಪಾರಾಗಿ ಎಲ್ಲರಿಂದ ದೂರವಾಗಿ ತನ್ನ 4 ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಊರು ಬಿಟ್ಟು ಊರಿಗೆ ಬಂದು ಎಲ್ಲರ ಕಣ್ತಪ್ಪಿಸಿ ಜೀವನ ರೂಪಿಸಿಕೊಳ್ಳಲು ಪಟ್ಟ ಶ್ರಮ ಕಡಿಮೆ ಏನಿಲ್ಲ. 15 ವರ್ಷಗಳ ಹಿಂದೆ ನರಸಿಂಹನನ್ನು ಮದುವೆಯಾಗಿ ಬಂದಾಗಿನಿಂದ ಅವಳ ಕಷ್ಟ ಅಷ್ಟಿಷ್ಟಲ್ಲ. ಸಾಲದಕ್ಕೆ ಅತ್ತೆ ಮಾವಂದಿರ ಕಿರುಕುಳ, ಗಾನದೆತ್ತಿನ ಹಾಗೆ ದುಡಿದರೂ ಸ್ವಲ್ಪವೂ ಕನಿಕರ ಇಲ್ಲದ ಮನುಷ್ಯ ಪ್ರಾಣಿಗಳು. ಒಂದು ಕ್ಷಣವೂ ಕೂರುವ ಹಾಗಿಲ್ಲ. ಎಲ್ಲರ ಚಾಕರಿ ಮಾಡುವುದರಲ್ಲಿಯೇ ಸರಸ್ವತಿಯ ಜೀವನ ಸುಣ್ಣವಾಗಿತ್ತು. ವರ್ಷಕ್ಕೊಂದರಂತೆ 5 ವರ್ಷದಲ್ಲಿ 3 ಮಕ್ಕಳನ್ನು ಕರುಣಿಸಿದ ಪುಣ್ಯಾತ್ಮ ಗಂಡ. ಅವಳ ಗ್ರಹಚಾರಕ್ಕೆ 3 ಹೆಣ್ಣು ಮಕ್ಕಳೇ. ಅವರ ಕಿರುಕುಳಕ್ಕೆ ಇದೊಂದು ಹೊಸ ಸೇರ್ಪಡೆ. ಹೆಣ್ಣು ಬಾಳಿನ ಹುಣ್ಣು ಎಂದು ಶಪಿಸುವುದೇ ಅತ್ತೆಯ ಕೆಲಸವಾಗಿತ್ತು. ಸರಸ್ವತಿ 3 ಮಕ್ಕಳ ಬಳಿಕ ಇನ್ನೊಂದು ಮಗು ಬೇಡವೆಂದರೂ ಗಂಡನ ಒತ್ತಾಯಕ್ಕೆ 4ನೇ ಬಾರಿ ಬಸುರಿಯಾದಳು. ಆಗ ಮಗು ಹೆಣ್ಣೋ ಗಂಡೋ ಎಂದು ಡಾಕ್ಟರ್ಗೆ ಲಂಚ ಕೊಟ್ಟು ತಿಳಿದುಕೊಂಡಿದ್ದ. ಈ ಸಲವೂ ಮಗು ಹೆಣ್ಣೇ ಎಂದು ಹೇಳಿದ ಮೇಲೆ ಕೇಳುವ ಹಾಗಿರಲಿಲ್ಲ ಅವನ ಗೋಳು. ಪಾಪ ಸರಸ್ವತಿಯ ಸ್ಥಿತಿ ಯಾವ ಶತ್ರುವಿಗೂ ಬೇಡವಾಗಿತ್ತು. ಜೊತೆಗೆ ಅತ್ತೆ ಮಾವ ಇಬ್ಬರಿಗೂ ಅವಳೆಂದರೆ ತಿರಸ್ಕಾರ. ಅವಳ ಮುಂದೆಯೇ ಗಂಡ ನರಸಿಂಹನಿಗೆ ಇನ್ನೊಂದು ಮದುವೆ ಆಗುವಂತೆ ಕುಮ್ಮಕ್ಕು. ಎಲ್ಲವನ್ನೂ ಸಹಿಸಿಕೊಂಡು ಬಂದಿದ್ದ ಸರಸ್ವತಿ ಗಂಡನಿಗೆ ಇನ್ನೊಂದು ಮದುವೆ ಆಗುವಂತೆ ಅತ್ತೆ ಮಾವ ಹೇಳುವುದನ್ನು ಕೇಳಿ ತಡೆಯಲಾರದೆ ತೀವ್ರ ಆಕ್ಷೇಪ ಮಾಡಿದಳು. ಆದರೂ ಅವಳ ಯಾವುದೊಂದು ಮಾತು ಕೇಳದೆ ಒಂದು ದಿನ ದೇವಸ್ಥಾನಕ್ಕೆ ಹೋಗಿ ಬರುವುದಾಗಿ ಹೇಳಿ ಹೋದ ಅತ್ತೆ ಮಾವ ಗಂಡ ಹಿಂತಿರುಗಿ ಬರುವಾಗ ಒಂದು ಹೆಣ್ಣಿನ ಜೊತೆ ಬಂದರು. ಇದನ್ನು ನೋಡಿದ ಸರಸ್ವತಿ ಯಾರೆಂದು ಕೇಳಿದಳು. ನೀನು ಇನ್ಮೇಲೆ ಇವಳ ಜೊತೆ ಹೊಂದಿಕೊಂಡು ಹೋಗಬೇಕು, ನನಗೆ ಗಂಡು ಮಗು ಬೇಕು, ನಮ್ಮ ಮನೆ ಬೆಳಗಲು ಕುಲದೀಪಕ ಮಗ ಬೇಕು, ಅದಕ್ಕೆ ಇನ್ನೊಂದು ಮದುವೆ ಆಗಿದ್ದೇನೆ ಎಂದು ನರಸಿಂಹ ಹಾರಿಕೆಯ ಉತ್ತರ ಕೊಟ್ಟ. ಅಂದಿನ ರಾತ್ರಿಯೇ ತಾನು ಮಲಗುತ್ತಿದ್ದ ಕೋಣೆಯನ್ನು ಬೇರೊಬ್ಬಳಿಗೆ ಬಿಟ್ಟುಕೊಡುವ ಪರಿಸ್ಥಿತಿ ಸರಸ್ವತಿಗೆ ಎದುರಾಯಿತು. ಇನ್ನು ತನಗೆ ಇಲ್ಲಿ ಉಳಿಗಾಲವಿಲ್ಲ ಎನ್ನುವುದು ಅವಳಿಗೆ ಗೊತ್ತಾಯಿತು. ರಾತ್ರಿಯೆಲ್ಲ ನಿದ್ದೆ ಬಾರದೆ ಹೊರಳಾಡಿ ಒಂದು ನಿರ್ಧಾರಕ್ಕೆ ಬಂದಳು. ಬೆಳಿಗ್ಗೆ ಎದ್ದ ಕೂಡಲೇ ಗಂಡ ಅತ್ತೆ ಮಾವರಿಗೆ, ಇನ್ನು ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ, ನಾನು ನಿಮ್ಮಿಂದ ದೂರ ಹೋಗುತ್ತಿದ್ದೇನೆ ಎಂದು ಹೇಳಿದ ಸರಸ್ವತಿ ದಿಕ್ಕು ತೋಚದೆ ತನಗೆ ಮನೆಯಲ್ಲಿ ತನ್ನ ತವರು ಮನೆಯಲ್ಲಿ ಹಾಕಿದ ಬಂಗಾರ ತೆಗೆದುಕೊಂಡು ಮನೆಯಿಂದ ಹೊರಟು ಹೋದಳು. ಯಾರೊಬ್ಬರೂ ಅವಳನ್ನು ತಡೆಯುವ ಪ್ರಯತ್ನ ಸಹ ಮಾಡಲಿಲ್ಲ. ತವರಿನಲ್ಲಿ ಅಣ್ಣ ಅತ್ತಿಗೆ ಇಬ್ಬರೇ. ತಾಯಿ ತಂದೆ ತೀರಿ ಹೋದ ಬಳಿಕ ತವರಿನಲ್ಲಿ ತನಗೆ ಬೆಲೆ ಇಲ್ಲ. ಅತ್ತಿಗೆಯ ನಿರ್ಲಕ್ಷ್ಯ, ತನ್ನ ಮೇಲೆ ಅವರಿಗಿದ್ದ ಅಸಡ್ಡೆಯನ್ನು ಗಮನಿಸಿದ ಸರಸ್ವತಿಗೆ ಅಲ್ಲಿಯೂ ಹೋಗಲು ಮನಸ್ಸು ಬರಲಿಲ್ಲ. ಗೊತ್ತಿ ಗುರಿ ಇಲ್ಲದ ಊರಿಗೆ ಬಂದು ಬಾಡಿಗೆಗೆ ಒಂದು ಮನೆ ಪಡೆದು ಅಲ್ಲಿ ಎಲ್ಲರಿಗೂ ಗಂಡ ಮಿಲಿಟರಿಯಲ್ಲಿದ್ದಾರೆ, ಇಷ್ಟು ದಿನ ತವರಿನಲ್ಲಿ ಇದ್ದೆ ಎಂದು ಸುಳ್ಳು ಹೇಳಿದಳು. ಜೀವನ ನಿರ್ವಹಣೆಗೆ ಏನು ಮಾಡಬೇಕೆಂದಿದ್ದಾಗ ತನ್ನ ಮನೆಯ ಮಾಲೀಕರ ಹೆಂಡತಿ ಬೀಡಿ ಕಟ್ಟುತ್ತಿದ್ದುದನ್ನು ನೋಡಿ ತಾನು ಕಲಿತುಕೊಂಡಳು. ಮನೆಯಲ್ಲಿ ಕುಳಿತು ಮಾಡುವ ಈ ಕೆಲಸ ಅವಳಿಗೆ ವರದಾನವಾಯಿತು.
ಮಕ್ಕಳನ್ನು ಅಲ್ಲಿಯೇ ಸರ್ಕಾರಿ ಶಾಲೆಗೆ ಸೇರಿಸಿದಳು. ಅವಳ ಪುಣ್ಯಕ್ಕೆ ಮಕ್ಕಳು ಒಬ್ಬರಿಗಿಂತ ಒಬ್ಬರು ಕಲಿಯುವುದರಲ್ಲಿ ಮುಂದಿದ್ದರು. ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನ ಸಿಗತೊಡಗಿತು. ಅದರ ಸಹಾಯದಿಂದ ಎಲ್ಲ ಮಕ್ಕಳು ಉನ್ನತ ವ್ಯಾಸಂಗ ಪಡೆದರು. ಈಗ ದೊಡ್ಡ ಮಗಳು ವಿನಿತಾ ಡಾಕ್ಟರ್, ಎರಡನೇ ಮಗಳು ಅನಿತಾ ಇಂಜಿನಿಯರ್ ಕಲಿಯುತ್ತಿದ್ದಾಳೆ. ಮೂರನೇ ಹಾಗೂ ನಾಲ್ಕನೇ ಮಕ್ಕಳಿಬ್ಬರು ಬೇರೆ ಊರಿನ ಸರ್ಕಾರಿ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇದೆಲ್ಲವನ್ನು ಮೆಲುಕು ಹಾಕುತ್ತಾ ಕುಳಿತ ಸರಸ್ವತಿಗೆ ಮಗಳು ವಿನುತಾ ಬಂದದ್ದು, ಅಮ್ಮ ಎಷ್ಟು ಹೊತ್ತಿನಿಂದ ಕರೆಯುತ್ತಿದ್ದೇನೆ, ಏನು ಮಾಡ್ತಾ ಇದ್ದೀಯಾ? ಸ್ವಲ್ಪ ಕಾಫಿ ಮಾಡಿ ಕೊಡಮ್ಮ, ತುಂಬ ತಲೆನೋವು, ಇವತ್ತು ಆಸ್ಪತ್ರೆಯಲ್ಲಿ ವಿಪರೀತ ಪೇಷಂಟ್ಗಳು ಎಂದಳು. ವಾಸ್ತವಕ್ಕೆ ಬಂದ ಸರಸ್ವತಿ, ಹೂನಮ್ಮ, ಒಂದೇ ನಿಮಿಷ ಇರು, ಕಾಫಿ ಬೆರೆಸಿಕೊಡ್ತೀನಿ, ಡಿಕಕ್ಷನ್ ರೆಡಿ ಇದೆ, ತಿನ್ನಲು ಏನಾದರೂ ಮಾಡಿಕೊಡ್ಲಾ ಎಂದು ಕೇಳಿದ್ಲು. ಬೇಡಮ್ಮ, ಹಸಿವೆ ಇಲ್ಲ, ಕಾಫಿ ಮಾತ್ರ ಕೊಡು, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ವಾಶ್ರೂಮ್ಗೆ ಹೋದಳು ವಿನಿತಾ. ಕಾಫಿ ಬೆರೆಸಿ ತನಗೊಂದು ಮಗಳಿಗೊಂದು ಲೋಟ ಕಾಫಿ ಹಿಡಿದು ಬಂದು ಕುಳಿತಳು. ಹಾಗೆಯೇ ಮಗಳನ್ನು ದಿಟ್ಟಿಸಿದ ಸರಸ್ವತಿಗೆ ಮನಸ್ಸಿನಲ್ಲಿಯೇ ತಾನು ಕಷ್ಟಪಟ್ಟು ಓದಿಸಿದ ಮಗಳು ಈಗ ಡಾಕ್ಟರ್ ಎಂದು ಮಗಳ ಬಗ್ಗೆ ಹೆಮ್ಮೆ ಮೂಡಿತ್ತು. ಹಾಗೆಯೇ ಕಾಫಿ ಕುಡಿಯುತ್ತಾ ಕುಳಿತಿದ್ದ ಮಗಳ ಮುಖ ನೋಡಿದಳು. ಆಯಾಸದಿಂದ ಸೋತು ಹೋದ ಮುಖ, ಆದರೂ ಮುಖದಲ್ಲಿ ವಿಶೇಷ ಕಲೆ. ಇನ್ನು ಮಗಳಿಗೆ ಗಂಡು ಹುಡುಕಬೇಕು ಎಂದು ಯೋಚಿಸತೊಡಗಿದಳು. ಅಮ್ಮ, ಏನಿವತ್ತು ಯಾವತ್ತೂ ಇಲ್ಲದ ಯೋಚನೆ? ನಾನು ಬಂದಾಗಿನಿಂದ ಗಮನಿಸ್ತಾ ಇದ್ದೀನಿ. ಯಾಕಮ್ಮ, ಏನಾಯಿತು? ಯಾರಾದರೂ ಏನಾದರೂ ಅಂದ್ರ ನಿಂಗೆ ಎನ್ನುತ್ತಾ ತಾಯಿಗೆ ಒಂದು ಮುತ್ತು ಕೊಟ್ಟಳು. ಏನಿಲ್ಲಮ್ಮ, ಯಾಕೋ ಇವತ್ತು ಹಳೆಯದೆಲ್ಲ ನೆನಪಾಯಿತು ಅಷ್ಟೇ ಎಂದಳು ಸರಸ್ವತಿ. ಅಮ್ಮ, ಹೋಗ್ಲಿ ಬಿಡು, ಯಾಕೆ ಹಳೆಯದನ್ನೆಲ್ಲ ನೆನಪು ಮಾಡಿಕೊಂಡು ಸಂಕಟ ಪಡ್ತೀಯಾ? ನಿನಗೆ ನಾವೆಲ್ಲ ಇಲ್ವಾ ಎನ್ನುತ್ತಾ ವಿನುತಾ ತಾಯಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಹೂನಮ್ಮ, ನೀವು ನಾಲ್ಕು ಮಕ್ಕಳು, ನನ್ನ ಕಣ್ಣುಗಳು. ಯಾವ ಬಂಡ ಧೈರ್ಯ ಮಾಡಿ ಆ ಮನೆ ಬಿಟ್ಟು ಬಂದೆನೋ ಗೊತ್ತಿಲ್ಲ. ಅಂದು ನಾನು ಹಾಗೆ ಮಾಡದೇ ಇದ್ದಿದ್ದರೆ ನೀವು ನಾಲ್ಕು ಜನ ಆ ಮನೆಯಲ್ಲಿ ಎಷ್ಟು ನರಕ ಅನುಭವಿಸ್ತಿದ್ದೀರೋ ಏನೋ ಗೊತ್ತಿಲ್ಲ ಎಂದು ಹೇಳಿ ತನಗೆ ತಾನೇ ಹೆಮ್ಮೆ ಪಟ್ಟುಕೊಂಡಳು. ಇತ್ತ ನರಸಿಂಹನಿಗೆ ಸರಸ್ವತಿ ಬಿಟ್ಟು ಹೋದ ನಂತರ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಹೊಸ ಹೆಂಡತಿ ಹೊಸತರಲ್ಲಿ ಮುದ್ದು ಎನಿಸಿದರೂ ದಿನ ಕಳೆದಂತೆ ಅವಳ ನಿಜ ಬಣ್ಣ ಬಯಲಾಗತೊಡಗಿತು. ನರಸಿಂಹ ಇಷ್ಟಪಟ್ಟಂತೆ ಗಂಡು ಮಗುವನ್ನೇ ಹಡೆದ ದೀಪಾಳಿಗೆ ಮತ್ತಷ್ಟು ಸೊಕ್ಕು ಬಂದಿತ್ತು. ಈಗ ಅವಳಿಗೆ ಗಂಡ, ಅತ್ತೆ, ಮಾವ ಎಲ್ಲರೂ ಕಾಲಕಸಕ್ಕಿಂತ ಕಡೆಯಾದರು. ಅವಳು ಯಾರ ಮಾತನ್ನು ಕೇಳುತ್ತಿರಲಿಲ್ಲ. ಕುಳಿತಲ್ಲಿಯೇ ಅವಳಿಗೆ ಊಟ ಉಪಚಾರ ಮಾಡಬೇಕಾಗಿತ್ತು. ಮನೆಯ ಎಲ್ಲ ಕೆಲಸವನ್ನು ಅತ್ತೆಯೇ ಮಾಡಬೇಕಾಗಿತ್ತು. ಇಲ್ಲದಿದ್ದರೆ ಗಂಡ ಮಾಡಬೇಕಾಗಿತ್ತು. ಯಾವಾಗಲೂ ಮಗನನ್ನು ಎತ್ತಿಕೊಂಡು ಕುಳಿತು ಟಿವಿ ನೋಡುವುದನ್ನು ಬಿಟ್ಟರೆ ಮೊಬೈಲ್ನಲ್ಲಿ ಮಾತನಾಡುವುದೇ ಅವಳ ಕೆಲಸವಾಗಿತ್ತು. ದೀಪಾಳಿಗೆ ತವರು ಮನೆಯ ದೊಡ್ಡಸ್ತಿಕೆ ಬೇರೆ ಇತ್ತು.
ಈಗ ನರಸಿಂಹನಿಗೆ ಸರಸ್ವತಿಯ ಬಗ್ಗೆ ಅನುಕಂಪ, ಪ್ರೀತಿ ಮೂಡಿತ್ತು. ಆದರೆ ಏನು ಮಾಡುವುದು, ಎಲ್ಲ ಮುಗಿದು ಹೋದ ಅಧ್ಯಾಯ. ಒಮ್ಮೆ ಹುಷಾರಿಲ್ಲದೆ ತಲೆನೋವು ಹೆಚ್ಚಾದಾಗ ಹೆಂಡತಿಗೆ ಚಹಾ ಮಾಡಿಕೊಡು ಎಂದು ಕೇಳಿದ. ಅದಕ್ಕೆ ಅವಳು ಹಾಲು ಇಲ್ಲ ಎಂದು ಉತ್ತರ ಕೊಟ್ಟಳು. ಅಡುಗೆ ಮನೆಗೆ ಹೋಗಿ ನೋಡಿದಾಗ ಪಾತ್ರೆ ತುಂಬ ಹಾಲಿತ್ತು. ಕೇಳಿದ್ದಕ್ಕೆ ಮಗುವಿಗೆ ಕುಡಿಸೋಕೆ ಹಾಲು ಬೇಕು, ನೀನು ಚಹಾ ಕುಡಿಯಲಿಲ್ಲ ಅಂದರೆ ಸತ್ತೋಗ್ತೀಯಾ ಎಂದು ಕೇಳಿದ್ಲು. ಆಗ ನರಸಿಂಹನಿಗೆ ಸರಸ್ವತಿ ನೆನಪಾಯಿತು. ಇನ್ನೊಮ್ಮೆ ಮಗಳು ವಿನೀತಾ, ಅಮ್ಮ ಹಾಲು ಕುಡಿಯಬೇಕು ಅನ್ನಿಸ್ತಿದೆ, ಹಾಲು ಕೊಡು ಎಂದು ಕೇಳಿದ್ದಕ್ಕೆ, ಬೇಡ ಮಗಳೇ, ನೀನೊಬ್ಬಳೇ ಹಾಲು ಕುಡಿಯುವುದಕ್ಕಿಂತ ಹಾಲು ಹಾಕಿ ಪಾಯಸ ಮಾಡ್ತೀನಿ ಇರು, ಎಲ್ಲರೂ ಕುಡಿಬೋದು ಎಂದು ಹೇಳಿ ಅದೇ ಒಂದು ಗ್ಲಾಸ್ ಹಾಲಿನಿಂದ ಒಂದು ಪಾತ್ರೆ ಪಾಯಸ ಮಾಡಿ ಎಲ್ಲರಿಗೂ ಉಣಬಡಿಸಿದಳು. ಒಮ್ಮೆಯೂ ಗಂಡನಾಗಲಿ ಅತ್ತೆ ಮಾವನಿಗಾಗಿ ಎದುರು ನಿಂತು ಮಾತನಾಡಿರಲಿಲ್ಲ. ಮನೆಯೆಲ್ಲ ಕೆಲಸ ತಾನೊಬ್ಬಳೇ ಯಾರ ಸಹಾಯವೂ ಇಲ್ಲದೆ ಮಾಡಿ ಮುಗಿಸ್ತಿದ್ದ ಹೆಂಡತಿ ಸರಸ್ವತಿಯ ಬಗ್ಗೆ ಈಗ ಹೆಮ್ಮೆ ಎನಿಸಿತು. ಸರಸ್ವತಿಯ ಮಕ್ಕಳನ್ನು ಬೆಳೆಸುತ್ತಿದ್ದ ರೀತಿಗೂ ಈಗ ಇವಳು ಮಗನನ್ನು ಬೆಳೆಸುತ್ತಿರುವ ರೀತಿಗೂ ಅಜಗಜಾಂತರ ವ್ಯತ್ಯಾಸವಿತ್ತು. ವರ್ಷಗಳು ಉರುಳಿದವು. ಇವರ ಮುದ್ದಿನ ಮಗ ಹಾಳಾಗತೊಡಗಿದ. ಗೊತ್ತಿದ್ದರೂ ಏನೂ ಹೇಳದ ಪರಿಸ್ಥಿತಿ. ಅದೇ ಚಿಂತೆಯಲ್ಲಿ ತನ್ನ ತಾಯಿ ತಂದೆಯನ್ನು ಕಳೆದುಕೊಂಡ ಅವರು ಸಹ ಮೊಮ್ಮಗನ ಬುದ್ಧಿ ನಡವಳಿಕೆ ಕಂಡು ಬೇಸತ್ತಿದ್ದರು. ಮನೆಯಲ್ಲಿ ಏನೂ ತಿನ್ನುತ್ತಿರಲಿಲ್ಲ. ತಿಂಡಿ ಊಟ ಎಲ್ಲ ಹೊರಗೆ, ಓದುವುದೂ ಇಲ್ಲ, ಅಭ್ಯಾಸವೂ ಇಲ್ಲ. ಯಾವಾಗಲೂ ಟಿವಿ ನೋಡುತ್ತಾ ಎಲ್ಲ ಗೆಳೆಯರೊಡನೆ ಪೋಲಿಸುತ್ತುವುದು. ಸಣ್ಣ ವಯಸ್ಸಿನಲ್ಲಿ ಇಲ್ಲ ಸಲ್ಲದ ಚಟಗಳನ್ನು ಕಲಿತು ಹಾಳಾಗುತ್ತಿರುವುದನ್ನು ನೋಡಿಯೇ ಹಿರಿಯ ಜೀವಗಳು ಕಣ್ಮುಚ್ಚಿದವು. ನರಸಿಂಹ ಏನಾದರೂ ಬುದ್ಧಿ ಹೇಳಲು ಪ್ರಯತ್ನ ಪಟ್ಟರೂ ಸಾಧ್ಯವಾಗಲಿಲ್ಲ. ಹೆಂಡತಿ ದೀಪ ಮಗನ ಪರವಹಿಸಿ ಅವನ ಮುಂದೆಯೂ ಗಂಡನನ್ನು ಅವಮಾನ ಮಾಡುತ್ತಿದ್ದಳು. ಇದನ್ನೆಲ್ಲ ನೋಡಿ ನರಸಿಂಹ ತೆಪ್ಪಗಾಗುತ್ತಿದ್ದ. ಇದೇ ಯೋಚನೆಯಲ್ಲಿದ್ದ ನರಸಿಂಹನಿಗೆ ಮಗ ಕುಡಿದು ತೋರಾಡುತ್ತಾ ಮನೆಗೆ ಬಂದು ಬೆಲ್ ಮಾಡಿದಾಗ ವಾಸ್ತವಕ್ಕೆ ಬಂದ. ಎದ್ದು ಹೋಗಿ ಬಾಗಿಲು ತೆರೆದ. ಮಗ ಕಂಠಪೂರ್ತಿ ಕುಡಿದು ನಿಲ್ಲಲು ಆಗದೆ ತೂರಾಡುತ್ತಾ ನರಸಿಂಹನ ಸ್ನೇಹಿತನ ಜೊತೆ ಕೈ ಹಿಡಿದು ನಿಂತಿದ್ದ. ಸ್ನೇಹಿತನ ಜೊತೆ ಮಗನ ಅವತಾರ ನೋಡಿ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತ ನರಸಿಂಹನಿಗೆ ಭೂಮಿ ಬಾಯಿ ತೆರೆದು ತನ್ನ ನುಂಗ್ಬಾರ್ದೆ ಎನಿಸಿತು. ಮಗನನ್ನು ಒಳಗೆ ಒಯ್ದು ಮಲಗಿಸಿ ಹೊರಗೆ ಬಂದು ತನ್ನ ಸ್ನೇಹಿತನ ಮುಂದೆ ತಲೆ ತಗ್ಗಿಸಿ ನಿಂತ. ಆಗ ಸ್ನೇಹಿತ, ನೀನು ಮಾಡಿದ ತಪ್ಪು ನೀನೇ ಅನುಭವಿಸಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ನಿಂಗೆ ನಿನ್ನ ಹೆಂಡತಿಗೆ ಎಷ್ಟು ಸಲ ಹೇಳಿದರೂ ಬುದ್ಧಿ ಬರಲಿಲ್ಲ, ಈಗ ಅನುಭವಿಸು. ರಸ್ತೆಯಲ್ಲಿ ಕುಡಿದು ಬಿದ್ದಿದ್ದ, ಯಾವುದಾದ್ರೂ ಗಾಡಿ ಬಂದು ಹೊಡೆದುಕೊಂಡು ಹೋದರೆ ಗತಿ ಏನು ಎನಿಸಿತು. ಮನಸ್ಸು ತಡೆಯಲಿಲ್ಲ, ಅದಕ್ಕೆ ರಿಕ್ಷಾ ಮಾಡಿಕೊಂಡು ಬಿಟ್ಟು ಹೋಗೋಣ ಎಂದು ಬಂದೆ ಎಂದು ಹೇಳಿ ಹೊರಟು ಹೋದ. ಇದನ್ನೆಲ್ಲ ನೋಡಿ ದೀಪಾಗೆ ಹೇಳಿದಾಗ ಅವಳು ಅದೇ ತಾನೇ ತನ್ನ ಕಿಟಿ ಪಾರ್ಟಿ ಮುಗಿಸಿಕೊಂಡು ಬಂದು ಇನ್ನೂ ಅದರ ಗುಂಗಿನಲ್ಲಿ ಮೊಬೈಲ್ನಲ್ಲಿ ಮಾತನಾಡುತ್ತಾ ತನ್ನ ರೂಮಿಗೆ ಹೋಗಿ ಮಲಗಿದಳು. ಗಂಡ ಏನೋ ಹೇಳುತ್ತಿದ್ದಾನೆ ಎಂದು ಕೇಳುವ ಕನಿಷ್ಠ ಸೌಜನ್ಯ ಸಹ ಅವಳಲ್ಲಿ ಇರಲಿಲ್ಲ. ಪಾಪ ನರಸಿಂಹ ಊಟ ಮಾಡಲು ಅಡುಗೆ ಮನೆಗೆ ಹೋದರೆ ಅಲ್ಲಿ ಮಧ್ಯಾಹ್ನ ಮಾಡಿದ ಸ್ವಲ್ಪ ಅನ್ನ ಉಳಿದಿತ್ತು, ಸಾರು ಇರಲಿಲ್ಲ. ಏಕೋ ಊಟ ಮಾಡಲು ಮನಸ್ಸಾಗದೆ ಹಾಗೆ ನೀರು ಕುಡಿದು ಮಲಗಿದ.
ವಾರದಲ್ಲಿ 4-5 ಬಾರಿ ಹೀಗೆ ಆಗುತ್ತಿದ್ದರಿಂದ ಇದೆಲ್ಲ ಅವನಿಗೆ ರೂಢಿಯಾಗಿತ್ತು. ಇತ್ತ ಸರಸ್ವತಿ ತನ್ನ 4 ಹೆಣ್ಣು ಮಕ್ಕಳ ಬಗ್ಗೆ ಹೆಮ್ಮೆ ಪಡುತ್ತಿದ್ದರೆ ಅಲ್ಲಿ ನರಸಿಂಹ ಇದ್ದ ಒಬ್ಬನೇ ಮಗನ ಸಲುವಾಗಿ ಅವಮಾನ ಪಡುವಂತಾಗಿತ್ತು. ಹೀಗೆ ದಿನಗಳು ಕಳೆದವು. ಒಂದು ದಿನ ವಿನಿತಾ ಆಸ್ಪತ್ರೆಯಿಂದ ಬಂದವಳೇ, ಅಮ್ಮ ಬೇಗ ಕ್ಯಾರಿಯರ್ ರೆಡಿ ಮಾಡಿಕೊಡು, ನಾನು ನೈಟ್ ಡ್ಯೂಟಿಗೆ ಹೋಗಬೇಕು ಎಂದಳು. ವಿನಿತಾ, ಹೋದ ವಾರ ತಾನೇ ನಿನ್ನ ನೈಟ್ ಶಿಫ್ಟ್ ಮುಗಿದಿದೆ, ಮತ್ತೆ ನೈಟ್ ಡ್ಯೂಟಿ ಮಾಡ್ತೀಯಾ ಎಂದು ಕೇಳಿದಳು ಸರಸ್ವತಿ. ಇಲ್ಲಮ್ಮ, ನೈಟ್ ಶಿಫ್ಟ್ ಅಲ್ಲ, ನನಗೆ ಈಗ ಹೇಳೋಕೆ ಟೈಮ್ ಇಲ್ಲ, ನಾಳೆ ಬೆಳಿಗ್ಗೆ ಬಂದು ಹೇಳ್ತೀನಿ, ಪ್ಲೀಸ್ ಕ್ಯಾರಿಯರ್ ರೆಡಿ ಮಾಡಿಕೊಡು, ನನಗೆ ಈಗ ಪುರ್ಸೊತ್ತಿಲ್ಲ ಎಂದುಕೊಳ್ಳುತ್ತಾ ಗಡಿಬಿಡಿಯಲ್ಲಿ ಕಪಾಟಿನಿಂದ ಒಂದಷ್ಟು ದುಡ್ಡು ತೆಗೆದುಕೊಂಡು ತನ್ನ ಪರ್ಸ್ನಲ್ಲಿ ಇಟ್ಕೊಂಡು ಕ್ಯಾರಿಯರ್ ತೆಗೆದುಕೊಂಡು ಸ್ಕೂಟಿ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಬಿಟ್ಟಳು. ಮರುದಿನ ಬೆಳಿಗ್ಗೆ ಮಗಳ ದಾರಿ ಕಾಯ್ತಾ ಕುಳಿತ ಸರಸ್ವತಿ ಮಗಳು ತನ್ನ ಜೊತೆ ಯಾರೋ ಮತ್ತೊಬ್ಬ ವ್ಯಕ್ತಿಯನ್ನು ರಿಕ್ಷಾದಲ್ಲಿ ಕರೆದುಕೊಂಡು ಬಂದಿಳಿದಳು. ಈ ಹುಡುಗಿ ಯಾರನ್ನು ಕರೆದುಕೊಂಡು ಬಂದ್ಲೋ ಎಂದು ಬಾಗಿಲಿಗೆ ಬಂದು ನೋಡಿದಾಗ ತಲೆ ತಿರುಗಿದ ಹಾಗಾಯಿತು. ಏಕೆಂದರೆ ಮಗಳು ನರಸಿಂಹನನ್ನು ಕರೆದುಕೊಂಡು ಬಂದಿದ್ದಳು. ಏನೋ ಮಾಡಬೇಕೆಂದು ತೋಚದೆ ಸುಮ್ಮನೆ ಮನೆಯ ಒಳಗೆ ಹೋದಳು. ಮಗಳು ತಂದೆಯನ್ನು ರಿಕ್ಷಾದಿಂದ ಮೆಲ್ಲನೆ ಇಳಿಸಿ ಹೆಗಲಿಗೆ ಆಸರೆ ಕೊಟ್ಟು ಒಂದೊಂದೇ ಹೆಜ್ಜೆ ಇಡುತ್ತಾ ಮನೆಯೊಳಗೆ ಕರೆತಂದು ಸೋಫಾದ ಮೇಲೆ ಕೂರಿಸಿ ನೀರು ತಂದು ಕುಡಿಸಿ ಅಮ್ಮನಿಗೆ ಕಾಫಿ ಮಾಡೋಕೆ ಹೇಳಲು ಅಡುಗೆ ಮನೆಗೆ ಹೋದಳು. ಅಲ್ಲಿ ಸರಸ್ವತಿ ಅಳುತ್ತಾ ನಿಂತಿದ್ದನ್ನು ಇದನ್ನು ನೋಡುತ್ತಾ ವಿನುತಾ, ಅಮ್ಮ ನಿನ್ನ ಪರಿಸ್ಥಿತಿ ನನಗೆ ಅರ್ಥವಾಯಿತು, ಆಮೇಲೆ ನಾನು ನಿನಗೆಲ್ಲ ಹೇಳ್ತೀನಿ, ಈಗ ಕಾಫಿ ಮಾಡಿಕೊಡು, ಪಾಪ ಅವರಿಗೆ ಸುಸ್ತಾಗಿದೆ ಎಂದಳು. ಸರಸ್ವತಿ ಕಣ್ಣು ಒರೆಸಿಕೊಂಡು ಕಾಫಿ ಮಾಡಿ ಮಗಳ ಕೈಯಲ್ಲಿ ಕೊಟ್ಟು ತಾನು ಸುಮ್ಮನೆ ಮರೆಯಲ್ಲಿ ನಿಂತು ನೋಡುತ್ತಿದ್ದಳು. ಕೃಶವಾದ ದೇಹ, ಬಿಳಿ ಕೂದಲು, ಬಿಳಿ ಗಡ್ಡ, ಕಣ್ಣುಗಳಲ್ಲಿ ಅಸಹಾಯಕತೆ, ಅದನ್ನೆಲ್ಲ ನೋಡಿ ಇವನೇನ ನನ್ನ ಗಂಡ ಆ ಉಗ್ರ ನರಸಿಂಹ ಎಂದು ಅನುಮಾನ ಮೂಡಿತು. ನರಸಿಂಹನಿಗೆ ಕಾಫಿ ಕುಡಿಸಿ ಸ್ನಾನ ಮಾಡಿಸಿ ಊಟ ಮಾಡಿಸಿ ಅವನ ಮಲಗಿಸಿ ಅಮ್ಮನ ಬಳಿ ಬಂದು ತಂದೆಯ ಕತೆ ಹೇಳಿದಳು. ಮಗನ ಕೆಟ್ಟ ಚಟ, ಹೆಂಡತಿಯ ಬೇಜವಾಬ್ದಾರಿತನದ ಕಂಗೆಟ್ಟು ಆಸ್ತಿಯೆಲ್ಲ ಮಾರಿದ ನರಸಿಂಹ ಮನೆ ಬಿಟ್ಟು ಹೆಂಡತಿ ಸರಸ್ವತಿಯ ಫೋಟೋವೊಂದನ್ನು ಕಿಸೆಯಲ್ಲಿ ಇಟ್ಕೊಂಡು ಊರು ಬಿಟ್ಟು ಊರಿಗೆ ಬಂದು ಬೀದಿ ಬೀದಿಗಳಲ್ಲಿ ಅಲೆಯುತ್ತಿದ್ದ. ಒಮ್ಮೆ ತಲೆ ಸುತ್ತು ಬಂದು ರಸ್ತೆಯಲ್ಲಿ ಬಿದ್ದಿರುವುದನ್ನು ವಿನೀತ್ ಆಕಸ್ಮಿಕವಾಗಿ ನೋಡಿದಳು. ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ತನ್ನ ಆಸ್ಪತ್ರೆಯಲ್ಲಿ ಸೇರಿಸಿ ಚಿಕಿತ್ಸೆ ಕೊಟ್ಟಿದ್ದಳು. ಆತನ ಕಿಸೆಯಲ್ಲಿದ್ದ ತನ್ನ ಅಮ್ಮನ ಫೋಟೋ ನೋಡಿ ಯಾರಿದು ಎಂದು ಕೇಳಿದಾಗ ನರಸಿಂಹ ತನ್ನ ಕಥೆಯನ್ನು ಹೇಳಿ ಕಣ್ಣೀರು ಹಾಕಿದ. ಇದನ್ನು ಕೇಳಿದ ವಿನೀತಗೆ ಪಶ್ಚಾತ್ತಾಪಕ್ಕಿಂತ ಹೆಚ್ಚಿನ ಶಿಕ್ಷೆ ಇಲ್ಲ ಎಂದೆಣಿಸಿ ಅವನ ಮುಂದೆ ತಾನು ಮಗಳೆಂದು ಹೇಳದೆ ತನ್ನ ಕರ್ತವ್ಯ ಮಾಡಿದಳು. ನಿನ್ನೆ ರಾತ್ರಿ ಮನೆಯಿಂದ ಊಟ ಹೊಯ್ದು ತಿನ್ನಿಸಿ ಆಮೇಲೆ ನಿಧಾನವಾಗಿ ತಾನೇ ಮಗಳೆಂದು ನರಸಿಂಹನಿಗೆ ಹೇಳಿ, ನೀವಿನ್ನೂ ಯಾವುದೇ ರೀತಿಯ ಚಿಂತೆ ಮಾಡಬೇಡಿ, ನಾನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಭರವಸೆ ನೀಡಿ ಸಮಾಧಾನ ಮಾಡಿ ಮನೆಗೆ ಕರೆದುಕೊಂಡು ಬಂದೆ ಎಂದು ತಾಯಿಗೆ ಎಲ್ಲ ವಿಷಯ ತಿಳಿಸಿದಳು. ನರಸಿಂಹನಿಗೆ ಈಗ ತಾನು ಮಾಡಿದ ತಪ್ಪಿನ ಅರಿವಾಗಿ 4 ಹೆಣ್ಣು ಮಕ್ಕಳ ಜೊತೆ ಪ್ರೀತಿಯ ಹೆಂಡತಿಯ ಸರಸ್ವತಿಯ ಜೊತೆ ಸಂತೋಷದಿಂದ ಮುಂದಿನ ಜೀವನ ಸಾಗಿಸಿದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.